ನಗರದ ಫಕೀರೇಶ್ವರ ನಗರದ ಶ್ರೀ ಬನ್ನಿ ಮಹಾಂಕಾಳಿ ದೇವಿಯ ಪುರಾಣ ಕಾರ್ಯಕ್ರಮ ದ್ವಿತೀಯ ವರ್ಷದ ಕಾರ್ಯಕ್ರಮದ ಅಂಗವಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಶ್ರೀ ಪರಮ ಪೂಜ್ಯ ಫಕೀರ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಹಾಗೂ ಪರಮ ಪೂಜ್ಯ ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮವು ಇದೇ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಿಂದ ಒಂಬತ್ತು ದಿನದವರೆಗೆ ಅಂದ್ರೆ ಹತ್ತು ದಿನದವರೆಗೆ ಕಾರ್ಯಕ್ರಮವಿರುತ್ತದೆ. ಈ ಪುರಾಣ ಪ್ರವಚನಕರಾಗಿ ಶ್ರೀ ಗದುಗಿನ ಶ್ರೀ ಗಾನಯೋಗಿ ಕವಿ ಚಕ್ರವರ್ತಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ಶಿಷ್ಯರಾದ ನಾಡಿನ ಹೆಸರಾಂತ ಕಲಾವಿದರಾದ ಪುರಾಣ ಪ್ರ ಪ್ರವಚನ ಪ್ರವೀಣರಾದಂಥ ಶ್ರೀ ವೇದಮೂರ್ತಿ ಶರಣ ಬಸವ ಶಾಸ್ತ್ರಿಗಳು ಹಿರೇಮಠ್ ಮುರ್ನಾಳ್ ಗದಗ್ ಇವರು ಪುರಾಣ ಪ್ರವಚಕರಾಗಿ ಆಗಮಿಸುತ್ತಿದ್ದು, ಹಾಗೂ ಅದೇ ರೀತಿಯಾಗಿ ತಬಲವಾದಕರಾಗಿ ಶ್ರೀ ಶಿವಪ್ಪ ಫಕ್ಕೀರಪ್ಪ ಬಂಕಾಪುರ್ ಸಾಕಿನ ಸೊರಟೂರ್ ಇವರು ಕೂಡ ತಬಲವಾದಕರಾಗಿ ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮದ ಪ್ರಧಾನ ಅಂದ್ರ ದೇವಿಯ ಅರ್ಚಕರಾಗಿ ಅರ್ಚಕರಾದಂಥ ಶ್ರೀ ಚನ್ನವೀರಯ್ಯ ಶ್ರೀ ಹಿರೇಮಠ ಸಾಕಿನ್ ಖಾನಾಪುರ್ ಇವರು ಸಹಿತ ದೇವಿಯ ಸೇವೆಯನ್ನು ಮಾಡುವಂಥ ಅರ್ಚಕರಾಗಿ ಈ ಕಾರ್ಯದಲ್ಲಿ ತೊಡಗುತ್ತಿದ್ದಾರೆ. ಹಾಗೂ ಅದೇ ರೀತಿಯಾಗಿ ಪ್ರತಿದಿನವೂ ಸಹಿತ ಒಂಬತ್ತು ದಿನ ಹತ್ತು ದಿನ ಕಾಲ ಪ್ರತಿದಿನವೂ ಸಹಿತ ಪುರಾಣ ಮಂಗಳ ಆದ ನಂತರ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಆ ಪ್ರಸಾದ ಸೇವೆಯನ್ನು ಪ್ರತಿಯೊಬ್ಬರು ಭಕ್ತಾದಿಗಳು ವಹಿಸಿಕೊಂಡಿರುತ್ತಾರೆ. ಅದಕ್ಕೆ ಶಿರಹಟ್ಟಿಯ ಹಾಗೂ ಸುತ್ತಮುತ್ತಲಿನ ಗ್ರಾಮದವರು ಈ ಒಂದು ಪುರಾಣ ಕಾರ್ಯಕ್ರಮಕ್ಕೆ ಬಂದು ಆ ತಾಯಿಯ ಕೃಪಾ ಆಶೀರ್ವಾದವನ್ನು ಪಡೆದುಕೊಂಡು ಪುನೀತರಾಗಬೇಕೆಂದು ಎಲ್ಲರಲ್ಲಿ ವಿನಂತಿಸಿಕೊಳ್ತೇನೆ.